ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023 ಮತ್ತು 24ನೇ ಸಾಲಿನ 2023 ಮತ್ತು 24ನೇ ಸಾಲಿನ ವಿದ್ಯಾರ್ಥಿ ಚಟುವಟಿಕೆಯ ಪುಸ್ತಕ ವಿಷಯ ಗಣಿತ ತರಗತಿ ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಚಟುವಟಿಕೆಯ ಪುಸ್ತಕದ ಒಂದು ಪರಿಹಾರವನ್ನ ಈ ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಮೊದಲಿಗೆ ಆ ಚಟುವಟಿಕೆಯ ಪುಸ್ತಕದ ಪರಿವಿಡಿಯನ್ನ ಮೊದಲು ನೋಡೋಣ. ಕ್ರಮ ಸಂಖ್ಯೆ, ಶೀರ್ಷಿಕೆಗಳು, ಪುಟ ಸಂಖ್ಯೆ, ಇಲ್ಲಿ ಶೀರ್ಷಿಕೆಗಳಂತಿವೆ. ಸಂಖ್ಯಾ ಪದ್ಧತಿ ಒಂದನೇ ಶೀರ್ಷಿಕೆ, ಎರಡನೇದು ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ ಹಾಗೂ ರೇಖೆಗಳು ಮತ್ತು ಕೋನಗಳು, ಮೂರನೇದು ಬಹುಪದೋಕ್ತಿ, ನಾಲ್ಕನೇ ತ್ರಿಭುಜಗಳು, ಐದನೇದು ರಚನೆಗಳು, ಆರನೇ ಚತುರ್ಭುಜಗಳು, ಏಳನೇದು ಹೇರಾನನ ಸೂತ್ರ, ಎಂಟನೇ ನಿರ್ದೇಶಾಂಕ ರೇಖಾಗಣಿತ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ, ಸಮಾಂತರ ಚತುರ್ಭುಜಗಳು ಮತ್ತು ವಿಸ್ತೀರ್ಣ, ತ್ರಿಭುಜಗಳ ವಿಸ್ತೀರ್ಣಗಳು, ವೃತ್ತಗಳು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಸಂಖ್ಯಾಶಾಸ್ತ್ರ, ಸಂಭವನೀಯತೆ ಅನ್ನುವಂಥದ್ದು. ಈ ರೀತಿಯಾಗಿ ಈ ಒಂದು ಶೀರ್ಷಿಕೆಗಳ ಅಡಿಯಲ್ಲಿ ಅಂದ್ರೆ 14 ಶೀರ್ಷಿಕೆಗಳನ್ನ ಇವೆ ಅಂತಕ್ಕಂಥದ್ದು. ಈ ಶೀರ್ಷಿಕೆಯಲ್ಲಿ ನಾವು ಮೊದಲನೇ ಶೀರ್ಷಿಕೆ ಆಗಿರ್ತಕ್ಕಂಥ ಸಂಖ್ಯಾ ಪದ್ಧತಿ ಅನ್ನುವಂಥ ಶೀರ್ಷಿಕೆ 1, ಕಲಿಕಾ ಫಲ 1A. ಅಂದ್ರೆ ಇವತ್ತು ನಾವು ಅಭ್ಯಾಸ ಮಾಡ್ತಕ್ಕಂಥದ್ದು ಶೀರ್ಷಿಕೆ 1ರ ಕಲಿಕಾ ಫಲ 1Aದ ಚಟುವಟಿಕೆ 1.1 ಮತ್ತು 1.2ರ ಒಂದು ಅಭ್ಯಾಸ. ಅಂದ್ರೆ ಈ ಎರಡು ಚಟುವಟಿಕೆಗಳಿಗೆ ನಾವು ಇಂದಿನ ಒಂದು ವಿಡಿಯೋದಲ್ಲಿ ಪರಿಹಾರವನ್ನು ನೋಡೋಣ. ನಿರಂತರವಾಗಿ ವಿದ್ಯಾರ್ಥಿ ಚಟುವಟಿಕೆಯ 9ನೇ ತರಗತಿ ಗಣಿತ ವಿಷಯದ ಪರಿಹಾರಗಳು ನಿರಂತರವಾದಂತಹ ವಿಡಿಯೋವನ್ನ ಹಾಗೆ ಬರುತ್ತೆ ಅನ್ನುವಂತಹ ಮಾತನ್ನ ಹೇಳುತ್ತಾ, ಈಗ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಅನಂತ ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸುವರು ಹಾಗೂ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನ ತಿಳಿಯುವರು ಅನ್ನುವಂಥದ್ದು ಕಲಿಕಾ ಫಲ 1Aದಲ್ಲಿ ನಾವು ಅಂಶವನ್ನ ತಿಳ್ಕೊಳ್ತಕ್ಕಂಥದ್ದು. ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಅನಂತ ಭಾಗಲಬ್ಧ ಸಂಖ್ಯೆಗಳನ್ನ ಗುರುತಿಸುವುದು ಹಾಗೂ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಏನು, ಅವುಗಳ ವ್ಯತ್ಯಾಸ ಏನು ಅಂತಕ್ಕಂಥ ತಿಳ್ಕೊಳ್ತಕ್ಕಂಥದ್ದು. ಕಲಿಕಾ ಫಲದ ವಿವರಣೆ. ಈಗಾಗಲೇ ನೀವು ವಿವಿಧ ಸಂಖ್ಯಾಗಣಗಳನ್ನು ಮತ್ತು ಅವುಗಳ ಬೆಳವಣಿಗೆಯ ಬಗ್ಗೆ ತಿಳಿದಿರುವಿರಿ. ಅವುಗಳನ್ನ ಒಂದು ಸಲ ಸ್ಮರಿಸೋಣ. ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಎಣಿಕೆಯ ಸಂಖ್ಯೆಗಳಾಗಿರ್ತಕ್ಕಂಥ 1, 2, 3, 4, 5, 6 ಡ್ಯಾಶ್ ಡ್ಯಾಶ್ ಇವುಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳು, ನ್ಯಾಚುರಲ್ ನಂಬರ್ಸ್ ಅಂತ ಕರಿತೀವಿ. ಇದನ್ನ ಸೂಚಿಸುವ ಸಂಕೇತ ಎನ್ ಅನ್ನುವಂಥದ್ದು, ಎನ್ ಅನ್ನುವಂಥ ಸಂಕೇತದಿಂದ ಸೂಚಿಸ್ತೀವಿ. ಇಲ್ಲಿ ನಮಗೆ ಸ್ವಾಭಾವಿಕ ಸಂಖ್ಯೆಗಳು ಪ್ರಾರಂಭವಾಗೋದು 1ರಿಂದ ಅಥವಾ ಧನ ಸಂಖ್ಯೆಗಳು ಅಂತ ನಾವು ಕರಿತೀವಿ. ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಿಂತ ಹೇಗೆ ಭಿನ್ನವಾಗಿದೆ ಅನ್ನುವಂಥದ್ದು ಯೋಚನೆಯನ್ನು ಮಾಡಿ ಅಂತ ಕೊಟ್ಟನೆ. ಎರಡನೇ ನೋಡೋಣ.
ಎರಡನೇದು ಪೂರ್ಣ ಸಂಖ್ಯೆಗಳು. ಈ ಸ್ವಾಭಾವಿಕ ಸಂಖ್ಯೆಗಳಲ್ಲಿ 0 ಒಂದು ಸೇರಿದಾಗ, ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಸೊನ್ನೆಯನ್ನ ಒಟ್ಟುಗೂಡಿಸಿದಾಗ ಬರುವಂತಹ ಸಂಖ್ಯೆಗಳನ್ನು ನಾವು ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಈ 0 ಮತ್ತು ಸ್ವಾಭಾವಿಕ ಸಂಖ್ಯೆಗಳನ್ನ ಒಟ್ಟಾಗಿ ಪೂರ್ಣ ಸಂಖ್ಯೆಗಳು ಅಂತ. ಹಾಗಾಗಿ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ ಒಂದಾದ್ರ ಪೂರ್ಣ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ ಯಾವುದಾಗಿರುತ್ತೆ? 0 ಆಗಿರುತ್ತೆ ಅನ್ನುವಂಥದ್ದು. ಇಲ್ಲಿ ಈಗ ಪೂರ್ಣ ಸಂಖ್ಯೆಗಳು ಮತ್ತು ಸ್ವಾಭಾವಿಕ ಸಂಖ್ಯೆಗಳಿಗಿಂತ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದರೆ, ಪೂರ್ಣ ಸಂಖ್ಯೆಗಳಲ್ಲಿ ಒಂದು 0 ಹೆಚ್ಚಿದೆ, ಸ್ವಾಭಾವಿಕ ಸಂಖ್ಯೆಗಳಲ್ಲಿ 0 ಇಲ್ಲ. ಹಾಗಾಗಿ 0 ಇರುವಂತದ್ದು, ಎಕ್ಸ್ಟ್ರಾ ಇರುವಂತದ್ದು ಪೂರ್ಣ ಸಂಖ್ಯೆಗಳಲ್ಲಿ. ಹೀಗಾಗಿ ಇಲ್ಲಿ ಪೂರ್ಣ ಸಂಖ್ಯೆಗಳಂದ್ರೆ ಸ್ವಾಭಾವಿಕ ಸಂಖ್ಯೆ ಮತ್ತು ಸೊನ್ನೆಯನ್ನು ಒಳಗೊಂಡಿರ್ತಕ್ಕಂಥವುಗಳನ್ನ ಒಟ್ಟಾಗಿ ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಒಂದರಿಂದ ಪ್ರಾರಂಭವಾಗಿರ್ತಕ್ಕಂಥ ಎಣಿಕೆಯ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆ ಅಂತ ಕರಿತೀವಿ. ಇನ್ನು ಪೂರ್ಣಾಂಕಗಳು ಅನ್ನುವಂಥದ್ದು, ಇದನ್ನ ಝಡ್ ಅನ್ನುವಂತ ಪೂರ್ಣ ಸಂಖ್ಯೆಗಳು ಡಬ್ಲ್ಯೂ, ಪೂರ್ಣಾಂಕಗಳನ್ನ ಝಡ್ ಅನ್ನುವಂತ ಸಂಕೇತದಿಂದ ಗುರುತಿಸ್ತೀವಿ. 0, ಇದು 0, ಈ ಕಡೆ ಧನ ಪೂರ್ಣಾಂಕಗಳು, ಈ ಕಡೆ ಋಣ. ಧನ, ಋಣ ಮತ್ತು ಸೊನ್ನೆಯನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? ಪೂರ್ಣಾಂಕಗಳು ಅಂತ ಕರಿತೀವಿ. ಪೂರ್ಣಾಂಕಗಳಂದ್ರೆ 0, ಧನ ಸಂಖ್ಯೆಗಳು ಮತ್ತು ಋಣ ಸಂಖ್ಯೆಗಳನ್ನ ಒಟ್ಟಾಗಿ ನಾವು ಪೂರ್ಣಾಂಕಗಳು ಅಂತ ಕರಿತೀವಿ. ಮುಂದೆ ಬರುವಂತದ್ದು ಭಾಗಲಬ್ಧ ಸಂಖ್ಯೆಗಳು ಅಂತಕ್ಕಂಥದ್ದು. ಭಾಗಲಬ್ಧ ಸಂಖ್ಯೆಗಳನ್ನ ಕ್ಯೂ ಅನ್ನುವಂತ ಸಂಕೇತ ಇದೆ. ಇಲ್ಲಿ 0, 1, 2, 5, 5/2, -3/2 ಎಲ್ಲ ಸಂಖ್ಯೆಗಳನ್ನ ಬರ್ತಾವ. ಯಾವುದು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯವೋ ಅವೆಲ್ಲವುಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದ ಮತ್ತು Q is not equals to 0, ಛೇದದ ಬೆಲೆ ಯಾವತ್ತೂ 0 ಆಗಿರಬಾರದು. ಮತ್ತು P Q is equal to P ಮತ್ತು ಕ್ಯೂಗಳ ಸಾಮಾನ್ಯವಾಗಿರ್ತಕ್ಕಂತಹ ಸಂಖ್ಯೆ ಒಂದಾಗಿರ್ಬೇಕು. ಆಗಿರುವ ಸಂಖ್ಯೆಗಳೇ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸುವಂತಹ Q is not equals to 0 ಆಗಿರಬೇಕು ಮತ್ತು P Q is equal to 1 ಅಂತಕ್ಕಂಥದ್ದು. ಈ ರೀತಿಯಾದಂತಹ ಸಂಖ್ಯೆಗಳಿದ್ರೆ ಅವುಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಈ ವಿಭಾಗದಲ್ಲಿ ನಾವು ಭಾಗಲಬ್ಧ ಸಂಖ್ಯೆಗಳು ಅಂದ್ರೇನು, ಅಭಾಗಲಬ್ಧ ಸಂಖ್ಯೆಗಳು, ಅವುಗಳ ನಡುವಿನ ವ್ಯತ್ಯಾಸ ಮತ್ತು ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಇನ್ನಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸುವುದನ್ನು ನಾವು ತಿಳಿಯುತ್ತೇವೆ ಅನ್ನುವಂಥದ್ದು. ಈಗ ಈ ಕೆಳಗೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಈ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಿ. 5 ಮತ್ತು 8ರ ನಡುವಿನ ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆಯಬಲ್ಲಿರಾ? ಸ್ವಾಭಾವಿಕ ಸಂಖ್ಯೆ ಅಂದ್ರೆ 1, 2, 3, 4, 5, 6, 7, 8, 9, 10 dash dash. ಹಾಗಾಗಿ 5 ಮತ್ತು 8ರ ನಡುವಿನ ಅಂದರೆ ವರೆಗೆ ಅಂದ್ರೆ ಅವುಗಳನ್ನು ತೆಗೆದುಕೊಳ್ತೇವೆ. 5 ಮತ್ತು 8ರ ನಡುವಿನ ಸ್ವಾಭಾವಿಕ ಸಂಖ್ಯೆ ಯಾವುದು ಅಂದ್ರೆ 6 ಮತ್ತು 7 ಅನ್ನುವಂತಹ ಉತ್ತರ.
-2 ಮತ್ತು 3ರ ನಡುವಿನ ಪೂರ್ಣಾಂಕಗಳು. ಪೂರ್ಣಾಂಕಗಳ ಅಂದ ತಕ್ಷಣ ನಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? 0, ಈ ಕಡೆ 1, ಆಮೇಲೆ 2, ಆಮೇಲೆ 3, ಆಮೇಲೆ 4, ಈ ರೀತಿ ಡ್ಯಾಶ್ ಡ್ಯಾಶ್ ಡ್ಯಾಶ್. ಈ ಕಡೆ -1, -2, ಇದು -3 ಅಂತಕ್ಕಂಥ. ಹಾಗಾದ್ರೆ -2 ಮತ್ತು 3, -2 ಮತ್ತು 3ರ ನಡುವೆ ಇರುವ ಏನಂತ ಕೇಳಿದ್ದಾರೆ ಪ್ರಶ್ನೆ, ಆ ಒಂದು ಪೂರ್ಣಾಂಕಗಳು ಯಾವುವು ಅಂತ ಕೇಳಿದ್ದಾರೆ. -3, -2 ಮತ್ತು ಅಂದ್ರೆ ಇದು ಬಿಡಬೇಕೀಗ, -2 ಮತ್ತು 3ರ ನಡುವೆ ಅಂದ್ರೆ -2 ಬಿಡಿ, ಈ ಕಡೆ 3 ಬಿಟ್ಟಾಗ ಉಳಿದಿರ್ತಕ್ಕಂಥ ಪೂರ್ಣಾಂಕಗಳು -1, 0, 1, 2, -1, 0, 1, 2 ಅನ್ನುವಂತಹ ಉತ್ತರ. ಇನ್ನು 5 ಮತ್ತು 6ರ ನಡುವೆ ಸ್ವಾಭಾವಿಕ ಸಂಖ್ಯೆಗಳಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಇದೆ ನೋಡಿ. 5 ಮತ್ತು 6ರ ನಡುವೆ ಸ್ವಾಭಾವಿಕ ಸಂಖ್ಯೆಗಳಿವೆ, ಇದ್ದರೆ ಎಷ್ಟಿವೆ ಮತ್ತು ಏಕೆ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಸ್ವಾಭಾವಿಕ ಸಂಖ್ಯೆಗಳ ಅಂದ ತಕ್ಷಣ ನಮಗೆ 5, 4, ಅದರ ಹಿಂದೆ 3, ಅದರ ಹಿಂದೆ 2, ಅದರ ಹಿಂದೆ 1, 1, 2, 3, 4, 5, 6, 7 ಅಂತ ಇವು ಸ್ವಾಭಾವಿಕ ಸಂಖ್ಯೆಗಳು. 8 ಡ್ಯಾಶ್ ಡ್ಯಾಶ್. ನಮ್ಮ ಪ್ರಶ್ನೆಯನ್ನು ಕೇಳಿದ್ದಾರೆ, 5 ಮತ್ತು 6ರ ನಡುವೆ ಸ್ವಾಭಾವಿಕ ಸಂಖ್ಯೆಗಳ ಆವೇನು ಅಂತ ಕೇಳ್ಯಾರ. 5 ಮತ್ತು 6ರ ನಡುವೆ ಯಾವುದೇ ಸ್ವಾಭಾವಿಕ ಸಂಖ್ಯೆಗಳು ಇಲ್ಲಿ ಇಲ್ಲ ಅನ್ನುವಂತಹ ಉತ್ತರ. 5 ಮತ್ತು 6ರ ನಡುವೆ ಯಾವುದೇ ಸ್ವಾಭಾವಿಕ ಸಂಖ್ಯೆಗಳು ಇಲ್ಲ. ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಭಾಗಲಬ್ಧ ಸಂಖ್ಯೆಗಳಿವೆ, ಅವುಗಳನ್ನು ಗುರುತಿಸುವುದು ಹೇಗೆ? ಚಟುವಟಿಕೆಯ ಮೂಲಕ ಇದನ್ನು ತಿಳಿಯೋಣ ಬನ್ನಿ ಅಂತ ಈಗ ಚಟುವಟಿಕೆ 1.1 ಪ್ರಾರಂಭವಾಗ್ತಾ ಇದೆ. ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳು. ಒಂದು ಅಳತೆ ಪಟ್ಟಿ ಸ್ಕೇಲ್ ಅನ್ನು ತೆಗೆದುಕೊಂಡು ಅದರಲ್ಲಿ ಸೆಂಟಿಮೀಟರ್ಗಳಿರುವ ಅಂಕಿಗಳಲ್ಲಿ 1 ಮತ್ತು 2ರ ನಡುವಿನ ಗೆರೆಗಳನ್ನು ಎಣಿಸಿ ಇಲ್ಲಿ ಬರೀರಿ. 1 ಮತ್ತು 2ರ ನಡುವೆ ಇರುವಂತಹ ಗೆರೆಗಳು, ನಡುವೆ ಅಂದಾಗ ಇಲ್ಲಿ 9 ಬರುತ್ತೆ. 1 ಮತ್ತು 9ರವರೆಗೆ ಅಂದ್ರೆ 1 ಮತ್ತು 2ರವರೆಗೆ ಅಂದ್ರೆ 10 ಬರುತ್ತೆ. 1 ಮತ್ತು 2ರ ನಡುವೆ ಬರುವಂತ ಗೆರೆಗಳಂದ್ರೆ ಈ ಕಡೆ ಈ ಕಡೆ ಬಿಟ್ಟ ನಡುವೆ ಇರುವಂತ ಗೆರೆಗಳ ಸಂಖ್ಯೆ ಎಷ್ಟಿರುತ್ತೆ? 9. 1 ಮತ್ತು 2ರವರೆಗೆ ಅಂದ್ರೆ ಇದು 10 ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ಇಲ್ಲಿ ಇರುವಂತ ನಡುವೆ ಇರುವಂತ ಗೆರೆಗಳು 9, ಆದ್ರೆ ಟೋಟಲ್ ಇವುಗಳನ್ನ 10 ಅಂತ ತೆಗೆದುಕೊಂಡಿರ್ತೀವಿ. ಅವುಗಳ ಬೆಲೆಗಳನ್ನ ಬರೆಯಿರಿ ಅಂತ. ಅಂದ್ರೆ ಇದು 1 ಆದ್ಮೇಲೆ ಮುಂದಿರ್ತಕ್ಕಂಥದ್ದು ಏನು? 1.1, 1.2, 1.3, 1.4, 1.5, 1.6, 1.7, 1.8, 1.9. ಇಲ್ಲಿ 1.1 ಬರೆದಿದ್ದಾರೆ, 1.2 ಬರೆದರೆ ಇದೇ ರೀತಿ ಉಳಿದ ಅಂಕಿಗಳನ್ನ ಬರೆಯಿರಿ ಅಂದ್ರೆ 1.3, 1.4, 1.5, 1.6, 1.7, 1.8, 1.9. ಅಂದ್ರೆ 1 ಮತ್ತು 2ರ ನಡುವೆ ಇರುವ ಗೆರೆಗಳು ಎಷ್ಟು ಅಂದ್ರೆ ಇಲ್ಲಿ ಇವುಗಳನ್ನೇ ಕೊಟ್ಟಿರ್ತಕ್ಕಂಥ ಎಣಸರು 1, 2, 3, 4, 5, 6, 7, 8, 9 ಗೆರೆಗಳಿವೆ ಅನ್ನುವಂತಹ ಉತ್ತರ. ಸರಿ, ನೆಕ್ಸ್ಟ್ ಮುಂದೆ ಹೋಗೋಣ. ಇದೇ ರೀತಿ ಇವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ. 1.1 ಮೇಲೆ ಬರೆದಿದ್ದೀವಲ್ಲ, 1.1 ಅಂದ್ರೆ 11 ಡಿವೈಡೆಡ್ ಬೈ 30 ಅಂದ್ರೆ ಇದನ್ನ ದಶಮಾಂಶ ಇರುವಂತದನ್ನ ಭಿನ್ನ ರಾಶಿಯಲ್ಲಿ ಬರೆಯತಕ್ಕಂಥದ್ದು. 1.1 ಅಂತಕ್ಕಂಥಂದ್ರೆ ಇದನ್ನ ನಾವ್ ಹೆಂಗ್ ಬರಿತೀವಿ? 1.2 ಅಂದ್ರೆ ಅದನ್ನ 12 ಬರೆದು ದಶಮಾಂಶ ಇದ್ದಾಗ 1 ಬರೆದು ದಶಮಾಂಶ ಮುಂದೆ ಎಷ್ಟು ಸಂಖ್ಯೆಗಳಿವೆ ಅಷ್ಟು ಸೊನ್ನೆಗಳನ್ನ ಕೊಡ್ತೀವಿ. ಒಂದ್ ಸಂಖ್ಯೆದ ಒಂದ್ ಸೊನ್ನೆ. ಹಾಗಾಗಿ 12 ಭಾಗಿಲೆ 10 ಅಂತ ಬರೆದಿದ್ದಾರೆ. ಉಳಿದವುಗಳನ್ನ ಬರೀಲಿಕ್ಕೆ ಕೊಟ್ಟಿದ್ದಾರೆ. 1.3 ಅಂದ್ರೆ ಏನು? 13/10. 1.5 ಅಂದ್ರೆ 15/10. 1.7 ಅಂದ್ರೆ 17/10. 1.4 ಅಂದ್ರೆ 14/10. 1.6 ಅಂದ್ರೆ 16/10. 1.8 ಅಂದ್ರೆ 18/10. 1.9 ಅಂದ್ರೆ 19/10. ಇವು ಭಾಗಲಬ್ಧ ಸಂಖ್ಯೆಗಳೇ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಹೌದು, ಕಾರಣ ಇವು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯಲಾಗಿದೆ. ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯಲಾಗಿದೆ ಮತ್ತು ಕ್ಯೂ ಬೆಲೆಯು 0ಗೆ ಸಮನಾಗಿಲ್ಲ. ಹಾಗಾಗಿ ಇವು ಭಾಗಲಬ್ಧ ಸಂಖ್ಯೆಗಳೇ ಅಂದ್ರೆ ಹೌದು. ಇಲ್ಲಿ ದೊರೆತ ಭಾಗಲಬ್ಧ ಸಂಖ್ಯೆಗಳು ಎಷ್ಟಿವೆ ಅಂದ್ರೆ 1, 2, 3, 4, 5, 6, 7, 8, 9 ಭಾಗಲಬ್ಧ ಸಂಖ್ಯೆಗಳಿವೆ ಅಂತಕ್ಕಂಥ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಈಗ ಇದೇ ರೀತಿ ಮತ್ತೆ 1.1 ಅಂದ್ರೆ ಇಲ್ಲಿ 1.1 ಮತ್ತೆ ಇಲ್ಲಿ 1.2 ಅಂತಕ್ಕಂಥ ಇರುತ್ತೆ. 1.1 ಮತ್ತು 1.2 ಇದರ ನಡುವೆ ಮತ್ತೆ 9 ಗೆರೆಗಳಿರ್ತಾವ. 1.1 ಮತ್ತು 1.2 ಗಳ ನಡುವೆ ಮತ್ತೆ ಗೆರೆಗಳನ್ನು ಇರ್ತಾವ. 1.1 ಮತ್ತು 1.2 ರ ನಡುವಿನ ಸಂಖ್ಯೆಗಳು 1.1 ಆದ ನಂತರ 1.10, 1.1 ಅನ್ನ 1.10, ಆ ನಂತರ ಮುಂದಿರುವಂತ ಗೆರೆ 1.11, ಆಮೇಲೆ 1.12 ಈ ರೀತಿಯಾಗಿ ಬರೀತಾ ಹೋಗ್ತೀವಿ. ಅಂದ್ರೆ 1.1 ಅನ್ನು 1.10 ಎಂದು, 1.2 ಅನ್ನು 1.20 ಅಂತ ನಾವು ಬರಿತೀವಿ. ಪರಿಗಣಿಸಿದಾಗ ಬರುವಂತಹ ಮಧ್ಯದಲ್ಲಿ ಬರ್ತಕ್ಕಂಥ ಯಾವುವು ಅಂತಂದ್ರೆ ಇವುಗಳ ಮಧ್ಯದಲ್ಲಿ ಬರ್ತಕ್ಕಂಥ 1.11, 1.12, 1.13, 1.14, 1.15, 1.16, 1.17, 1.18, 1.19, 1.20 ಇವೆಲ್ಲವುಗಳನ್ನ ಬರೀರಿ ಅಂತ ಹೇಳಿದ್ರು. ಅವುಗಳ ನಡುವೆ ಅಂದ್ರೆ ನೋಡಿ, ಇಲ್ಲಿ 1 ಮತ್ತು 2ರ ನಡುವೆ, 1 ಮತ್ತು 2ರ ನಡುವೆ, 1 ಮತ್ತು 2ರ ನಡುವೆ ಅಂದ್ರೆ 1.1, 1.2, 1.3 ಅಂತ ಬರಿತಾ ಹೋದೆವು. ಮತ್ತು 1.1, 1.2 ನಡುವೆ 1.10, 1.11, 1.12, 1.13 ಅಂತ ಈ ರೀತಿಯಾಗಿ ಬರಿತಾ ಹೋಗಿ. ಇವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದೇ? ಅಲ್ಲಿ ಹಂಗ 1.1 ಇದ್ದಾಗ 11/10, 1.2 ಇದ್ದಾಗ 12/10 ಬರ್ದೀವಿ. ಇಲ್ಲೂ ಕೂಡ ಇವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದೇ ಅಂತ ಕೇಳಿದ್ದಾರೆ.
1.11 ಅಂದ್ರೆ 1.11 ಅಂತಕ್ಕಂಥದ್ದು. ಇದನ್ನ ನಾವು ಒಂದು ಬರ್ದನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ 111 ಡಿವೈಡ್ ಬೈ ಪಾಯಿಂಟ್ ಇದೆ ಅಂದ್ರೆ ಒಂದು ಪಾಯಿಂಟ್ ಮುಂದೆ ಎಷ್ಟು ಸಂಖ್ಯೆಗಳಿವೆ ಅಂದ್ರೆ ಎರಡು ಸಂಖ್ಯೆಗಳಿವೆ. ಹಾಗಾಗಿ 2 0 ಅಂದ್ರೆ 111 ಭಾಗಿಲೆ 100. ಇಲ್ಲಿ 1.12 ಅಂದ್ರೆ 112 ಭಾಗಿಲೆ 100. 1.13 ಅಂದ್ರೆ 113 ಭಾಗಿಲೆ 100, 114 ಭಾಗಿಲೆ 100. ಈ ರೀತಿ ಎಲ್ಲವುಗಳನ್ನ ಈಗ ಆ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆಯಲಾಗಿದೆ. ಮತ್ತೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ನೋಡಿ, ಇವು ಭಾಗಲಬ್ಧ ಸಂಖ್ಯೆಗಳೇ? ಹೌದು, ಕಾರಣ ಇವು ಕೂಡ ಪಿ ಭಾಗಿಲೆ ಕ್ಯೂ ರೂಪದಲ್ಲಿದ್ದು ಕ್ಯೂ ಬೆಲೆ 0ಗೆ ಸಮನಾಗಿಲ್ಲ. ಹಾಗಾಗಿ ಇವು ಕೂಡ ಏನಿವೆ? ಭಾಗಲಬ್ಧ ಸಂಖ್ಯೆಗಳು. 1.10 ಮತ್ತು 1.20 ನಡುವಿನ ಸಂಖ್ಯೆಗಳು 1 ಮತ್ತು 2ರ ನಡುವೆ ಇರುವ ಸಂಖ್ಯೆಗಳೇ? ಹೌದು, ಈಗಾಗಲೇ ಬರ್ದೀವಿ ನಾವು. 1 ಮತ್ತು 2ರ ನಡುವೆ ಇರುವ ಸಂಖ್ಯೆಗಳು 1.1, 1.2, 1.3, 1.4 ಅಂತ ಬರ್ದೀವಿ, 1.9 ಅಂತ. ಆ ನಂತರ 1.10, 1.11, 1.12 ಅಂತ ಬರ್ದೀವಿ. ಹಾಗಾಗಿ ಇವುಗಳ ನಡುವೆ ಇರುವ ಸಂಖ್ಯೆಗಳೇ ಅಂದ್ರೆ ಹೌದು. ಮುಂದುವರೆದು ಹೀಗೆಯೇ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯುತ್ತಾ ಸಾಗಿದರೆ 1.10 ಆಯ್ತು, 1.101112 ಅಂತ ಆಯ್ತು. ದಶಮಾಂಶ ಆದ ನಂತರ ಒಂದು ಅಂಕಿ, ದಶಮಾಂಶ ಆದ ನಂತರ ಎರಡು ಅಂಕಿ, ದಶಮಾಂಶ ಆದ ಮೇಲೆ ಮೂರು ಅಂಕಿ ಅಂದ್ರೆ 1.110 ಅಲ್ಲಿಂದ 1.120 ವರೆಗೆ ಅಂತ ಮತ್ತೆ ಬರಿತಾ ಹೋಗ್ಬೋದು. ನಡುವಿನ ಭಾಗಲಬ್ಧ ಸಂಖ್ಯೆಗಳು ಇತ್ಯಾದಿ. ಅಂದ್ರೆ ಇದೇ ರೀತಿಯಾಗಿ ನಾವು ಅನೇಕ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ 1 ಮತ್ತು 2, ಇದರ ಅರ್ಥ ಏನು ಅಂದ್ರೆ 1 ಮತ್ತು 2ರ ನಡುವೆ ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನ ದೊರೆಯುತ್ತವೆ ಊಹಿಸಬಲ್ಲಿಯ ಅಂತ ಕೇಳಿದ್ದಾರೆ. ಇಲ್ಲಿ ತೀರ್ಮಾನವನ್ನ ಕೊಟ್ಟಿದ್ದಾರೆ ನೋಡಿ. 1 ಮತ್ತು 2ರ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳ ಸಂಖ್ಯೆಯು ಎಷ್ಟಿರುತ್ತವೆ ಅಂದ್ರೆ ಅಪರಿಮಿತವಾಗಿರುತ್ತೆ. ಹೀಗೇ ಬರಿತಾ ಹೋದ್ರೆ ಅದನ್ನು ಹಾಗೇ ಬರಿತಾ ಹೋಗ್ಬೋದು. ಹಾಗಾಗಿ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಎಷ್ಟು ಭಾಗಲಬ್ಧ ಸಂಖ್ಯೆಗಳಿವೆ ಅಂತ ಕೇಳಿದರೆ ಅಪರಿಮಿತ. ನೋಡಿ, 1 ಮತ್ತು 2ರ ನಡುವೆ ಇಲ್ಲಿ ಮೊದಲು ಬರೆದಾಗ 1.1, 1.2, 1.3, 1.4 10 9 ಬಂದಿವು, ಮತ್ತೆ ಇಲ್ಲಿ 9 ಬಂದವು, ಮತ್ತೆ ಇವುಗಳನ್ನ ಬರೆದ ಮತ್ತೆ ಇಲ್ಲಿ 9, ಇದೇ ರೀತಿ ಮುಂದುವರಿತಾ ಹೋಗ್ತಾವ. ಹಾಗಾಗಿ 1 ಮತ್ತು 2ರ ನಡುವಿನ ಭಾಗಲಬ್ಧ ಸಂಖ್ಯೆಗಳ ಸಂಖ್ಯೆ ಎಷ್ಟಂದ್ರೆ ಅದನ್ನ ಅಪರಿಮಿತ ಅಂತ ಕರಿತೀವಿ. ಈಗ ಚಟುವಟಿಕೆ 1 ಕಂಪ್ಲೀಟ್ ಆಯ್ತು. ಈಗ ಚಟುವಟಿಕೆ 1.2 ಅನ್ನುವಂಥದ್ದು. ಈ 1.2 ಚಟುವಟಿಕೆಯಲ್ಲಿ ನಾವು ತಿಳಿದುಕೊಳ್ಳುವಂತ ಅಂಶ ಏನಂದ್ರೆ 0 ಮತ್ತು 1ರ ನಡುವಿನ ಭಾಗಲಬ್ಧ ಸಂಖ್ಯೆಗಳು ಅಂತಕ್ಕಂಥದ್ದು. 0 ಮತ್ತು 1ರ ನಡುವೆ ಇರುವಂತಹ ಭಾಗಲಬ್ಧ ಸಂಖ್ಯೆಗಳು. 0 ಮತ್ತು 1ರ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯದು ಹಾಗೂ ಅವುಗಳು ಎಷ್ಟು ಇವೆ ಎಂಬುದನ್ನು ನಿರ್ಧರಿಸೋಣ. ಮತ್ತೆ ಈಗಾಗಲೇ 1 ಮತ್ತು 2ರ ನಡುವೆ ಎಷ್ಟು ಭಾಗಲಬ್ಧ ಅಂದ್ರ ಅಪರಿಮಿತ ಆಗಿದೆ. ಇಲ್ಲಿ 0 ಮತ್ತು 1ರ ನಡುವೆ ಅಂದರೂ ಕೂಡ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳು ಇರುತ್ತವೆ ಅನ್ನುವಂಥದನ್ನ ತೋರಿಸುವುದಕ್ಕೋಸ್ಕರ ಅಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಒಂದು ಕಾಗದದ ತೆಳುವಾದ ಪಟ್ಟಿಯನ್ನು ತೆಗೆದುಕೊಂಡು ಅದರ ಒಂದು ಬದಿಗೆ 0, ಇನ್ನೊಂದು ಬದಿಗೆ 1 ಎಂದು ಗುರುತಿಸಿ. ಇಲ್ಲಿ 0, ಈ ಕಡೆ 1. ಇದನ್ನ ಅರ್ಧಕ್ಕೂ ಹಂತ 1, ಇದನ್ನ ಅರ್ಧಕ್ಕೆ ಸರಿಯಾಗಿ ಮಡಿಸಿ. ಈಗ ದೊರೆತ ಗೆರೆಯ ಬೆಲೆಯನ್ನು ಬರೆಯಿರಿ. ಇಲ್ಲಿ ನಾವು ಅರ್ಧಕ್ಕೆ ಕರೆಕ್ಟ್ ಆಗಿ ಇಲ್ಲಿ ಮಡಿಸ್ದೇವು ಅಂದ್ರ ಈ ಕಡೆ ಇರುವಂತ ಭಾಗ ಅಂದ್ರೆ ಇಲ್ಲಿ ಎಷ್ಟಿರ್ತದ ಭಾಗ, ಈ ಬಿಂದು ಅಂದ್ರೆ ಇದು 1/2 ಆಗ್ತದ ಅಂತ. ಯಾಕಂದ್ರ ಈ ಕಡೆ ಅರ್ಧ ಭಾಗ, ಈ ಕಡೆ ಅರ್ಧ, 0, ಇವೆರಡರ ಮಧ್ಯದಲ್ಲಿರ್ತಕ್ಕಂಥ 1/2, ಹೌದಾ? 1/2. ಹಾಗಾಗಿ ಅದನ್ನು 1/2 ಅಂತ ಬರೆಯಲಾಗಿದೆ. ಅಥವಾ ದಶಮಾಂಶದಲ್ಲೂ ಕೂಡ ಇದನ್ನ ತೆಗೆದುಕೊಳ್ಬಹುದು. ಹಂತ 2, ಈಗ ದೊರೆತ ಬೆಲೆ 0 ಮತ್ತು ನಡುವೆ ಅರ್ಧಕ್ಕೆ, ಈಗ ಬೆಲೆ 0 ಮತ್ತು ಈಗ ನಡುವೆ, ಇವೆರಡರ ನಡುವೆ ಇರ್ತಕ್ಕಂಥ ಎರಡನೇ ಮಡಿಕೆ ಮಾಡಿದಾಗ ಇಲ್ಲಿ ಎಷ್ಟು ಬರುತ್ತೆ? 1/4 ಅನ್ನುವಂಥದ್ದು ಬರುತ್ತೆ. ಆ ನಂತರ ಮತ್ತೆ ಇವೆರಡು ಬಂದಿರತಕ್ಕಂಥ ನಡುವೆ ಅಂದಾಗ 1.4 ಅಂದ್ರೆ ಇದು ಎಷ್ಟಾಗುತ್ತೆ? 1.1 / 8 ಅನ್ನುವಂಥದ್ದಾಗುತ್ತೆ. ನಂತರ ಮೊದಲ ಹಂತದಲ್ಲಿ ದೊರೆತ ಅರ್ಧ ಭಾಗದ ಗೆರೆ ಹಾಗೂ ಒಂದರ ನಡುವೆ ಮತ್ತೆ ಈ ಕಡೆ ಬರಬೇಕು. ನಾಲ್ಕನೇ ಮಡಿಕೆ ಮಾಡಿದಾಗ ಈ ಕಡೆ ಬರ್ತಕ್ಕಂಥ ಮತ್ತೆ ಈ ಕಡೆ ಎಷ್ಟಾಯ್ತು ಇದು ಟೋಟಲಿ ಇಲ್ಲಿಂದ ಇಲ್ಲಿಗೆ ಅಂದ್ರೆ ಮತ್ತೆ ಇಲ್ಲಿ ಎಷ್ಟಾಯ್ತು ಟೋಟಲ್ 1/2 ಅಂದ್ರೆ ಇದು ಎಷ್ಟಾಗಬೇಕು? ಇದು ಮತ್ತೆ 1/4 ಆಗಬೇಕು. ಇದು 1/4 ಆಗ್ಬೇಕಿದು. ಈಗ ದೊರೆತ ಬೆಲೆ 1/4. ಹೀಗೆ ಅರ್ಧಕ್ಕೆ ಮಡಿಸುವುದನ್ನು ಮುಂದುವರಿಸಿದರೆ ಎಷ್ಟು ಬೆಲೆಗಳು ದೊರೆಯುತ್ತವೆ ಅಂತ ಕೇಳಿದ್ದಾರೆ. ಹೀಗೆ ಅರ್ಧಕ್ಕೆ ಮಡಿಸುವುದನ್ನು ಮುಂದುವರಿಸಿದರೆ ಎಷ್ಟು ಬೆಲೆಗಳು ದೊರೆಯುತ್ತವೆ ಅಂದ್ರೆ, ಎಷ್ಟು ದೊರೆಯುತ್ತವೆ ಅಂದ್ರೆ ಇದು ಅನಂತವಾಗಿ ದೊರೆಯುತ್ತವೆ ಅಂತ. ಇದಕ್ಕೆ ಉತ್ತರ ಅನಂತವಾಗಿ ದೊರೆಯುತ್ತವೆ. ಹೀಗೆ ಅರ್ಧಕ್ಕೆ ಮಡಿಸುವುದನ್ನು ಮುಂದುವರಿಸ್ತಾ ಹೋದರೆ ಎಷ್ಟು ಬೆಲೆಗಳು ದೊರೆಯುತ್ತವೆ? ಹಾಗೇ ಮಡಿಸ್ತಾ ಹೋದಾಗ ಅರ್ಧ, 1/2, 1/4, 1/8, 1/16, 1/13 ಇದೇ ರೀತಿ ಮುಂದುವರಿತಾ ಹೋಗ್ತದ ಅಂತಕ್ಕಂಥ. ಇದರಿಂದ 0 ಮತ್ತು 1 ಈ ಭಾಗಲಬ್ಧ ಸಂಖ್ಯೆಗಳ ನಡುವೆ ಎಷ್ಟು ಭಾಗಲಬ್ಧ ಸಂಖ್ಯೆಗಳಿವೆ ಎಂದು ನಿರ್ಧರಿಸುತ್ತೀರಿ ಅಂತ ತೀರ್ಮಾನವನ್ನ ಕೊಟ್ಟಿದ್ದಾರೆ. ತೀರ್ಮಾನ ಏನು ಅಂದ್ರೆ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳಿವೆ ಅನ್ನುವಂತಹ ತೀರ್ಮಾನಕ್ಕೆ ನಾವು ಬರ್ತೀವಿ. ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಅನಂತ ಭಾಗಲಬ್ಧ ಸಂಖ್ಯೆಗಳಿವೆ ಅಂತಕ್ಕಂಥದ್ದು ಈ ಒಂದು ಚಟುವಟಿಕೆಗಳಿಂದ ನಮಗೆ ದೊರೆಯುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಈಗ ಅದರ ಮುಂದುವರಿದ ಭಾಗ ಮತ್ತೆ 5/2 ಮತ್ತು 4/5 ಖಾಲಿ ಜಾಗವನ್ನು ಕೊಟ್ಟಿರುವ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆ, ಇವೆರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಭಾಗಲಬ್ಧ, ಇವೆರಡಕ್ಕ ಛೇದವನ್ನ ಸೇಮ್ ಮಾಡಬೇಕು. ಛೇದ ಸೇಮ್ ಮಾಡ್ಬೇಕಾದ್ರೆ ಇದಕ್ಕ 2 ಮತ್ತು 5ರ ಲಸ 10 ಆಗುತ್ತೆ. ಅಂದ್ರೆ 5 ಭಾಗಿಲೆ 2 ಅಂದ್ರೆ ಇದಕ್ಕೆ 5 ತೋಣು ಗುಣಾಕಾರ ಮಾಡ್ಬೇಕು. 5 ಐದು 25, 2 ಐದು 10.
4/5ಗೆ ಇದಕ್ಕೂ ಛೇದ ಸೇಮ್ ಮಾಡ್ಬೇಕಾ, ಈ ಎರಡು ತಗೊಂಡು ಗುಣಾಕಾರ ಮಾಡ್ಬೇಕು. 5 2 10, 4 2 8. ಇವುಗಳ ನಡುವೆ ಬರ್ತಕ್ಕಂಥ ಯಾವುದು? 8 ಮತ್ತು 8 ಬಾಗಿಲೆ 10 ಮತ್ತು 25ರ ಬಾಗಿಲೆ 10ರ ನಡುವೆ ಬರ್ತಕ್ಕಂಥ ಯಾವುದು? 9/10, 11/10, 12/10, 13/10, 14/10, dash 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 24/10 ಅಂತ ಬಹಳಷ್ಟು ಸಂಖ್ಯೆಗಳನ್ನ ಬಂದಿವೆ ಭಾಗಲಬ್ಧ ಸಂಖ್ಯೆಗಳು. ಅದರಲ್ಲಿ ಒಂದು ತಂದು ನಾವು ಯಾವ್ದಾದ್ರೂ 9/10, 11/10, 12/10, 13/10, 14/10, 24/10 ಅಂತಕ್ಕಂಥ ಯಾವುದೇ ಸಂಖ್ಯೆಯನ್ನು ಇಲ್ಲಿ ಭಾಗಲಬ್ಧ ಸಂಖ್ಯೆಯನ್ನು ಬರೀಬಹುದು. ಈಗ ಎರಡನೇ ಪ್ರಶ್ನೆಗೆ ಹೋದ 1/7 ಮತ್ತು 2/7, ಇಲ್ಲಿ ಎರಡು ಛೇದಗಳು ಈಗಾಗಲೇ ಸಮನಾಗಿವೆ. ಇವುಗಳ ನಡುವೆ ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಾವು ಬರೀಬೇಕಾಗಿತ್ತಂದ್ರೆ ಅದನ್ನ ಒಂದು ಭಾಗಲಬ್ಧ ಸಂಖ್ಯೆಯನ್ನು ಬರೀಬೇಕಾದ್ರೆ ಅದನ್ನ ಎರಡು, ಮೂರು ಭಾಗಲಬ್ಧ ಸಂಖ್ಯೆ ಬೇಕಾಗಿ ಅವುಗಳ ನಡುವೆ ಅಂದ್ರೆ 4ರಿಂದ ಗುಣಿಸಬೇಕು. ಹಾಗಾಗಿ ಇಲ್ಲಿ 2 ಲಿಂದ 1/7ಗೆ 2 ಲಿಂದ 1 × 2 2, 7 × 2 ಅಂದ್ರೆ 14. 2/7ಗೆ ಇಲ್ಲಿ 2ರಿಂದ ಗುಣಿಸಿದಾಗ 2 2 4, 7 2 14 ಅಂದ್ರೆ 2 ಭಾಗಿಲೆ 14 ಮತ್ತು 4 ಭಾಗಿಲೆ 14ರ ನಡುವೆ ಯಾವ್ದು ಬರ್ತದ? 3 ಭಾಗಿಲೆ 14 ಬರ್ತದ. ಹಾಗಾಗಿ ಇವೆರಡರ ನಡುವೆ ಖಾಲಿ ಜಾಗವನ್ನು ಕೊಟ್ಟಿರುವ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆ ಯಾವುದು? 3 / 14 ಅನ್ನುವಂತಹ ಉತ್ತರ. ಮತ್ತೆ ಮೂರನೇ ಪ್ರಶ್ನೆ ಇದೆ, 2 / 3 ಮತ್ತು 4 / 5 ಇವುಗಳ ನಡುವೆ ಇರುವ ಯಾವುದಾದ್ರೂ 5 ಭಾಗಲಬ್ಧ ಸಂಖ್ಯೆಗಳನ್ನ ಬರೀರಿ. ಬಹಳಷ್ಟು ಭಾಗಲಬ್ಧ ಸಂಖ್ಯೆಗಳಿರ್ತವೆ, ಯಾವುದಾದರೂ 5 ಭಾಗಲಬ್ಧ ಸಂಖ್ಯೆ ಅಂತ. ಮತ್ತೆ ಇಲ್ಲಿ ಇವುಗಳನ್ನು ಸಮಾನ ಛೇದ ಮಾಡಿದಾಗ 2/3ಗೆ 5ರಿಂದ ಗುಣಿಸಿದಾಗ 5 2 10, 3 5 15. 4/5 ಅನ್ನು ಕೂಡ ಅದನ್ನ ಛೇದ ಸೇಮ್ ಮಾಡ್ಬೇಕಾದ್ರೆ ಇಲ್ಲಿ 15 ಬರ್ಬೇಕಾದ್ರೆ ಇಲ್ಲೂ 15 ಬರಬೇಕು. ಇಲ್ಲಿ 3 ತಗೊಂಡು ಗುಣಾಕಾರ ಮಾಡ್ಬೇಕು. 5 ಮೂರ್ಲೆ 15, 4 ಮೂರ್ಲೆ 12. ನಾವು ಎರಡೂ ತಲಿ ಛೇದವನ್ನ ಸೇಮ್ ಮಾಡ್ಬೇಕು. ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಎರಡೂ ಛೇದಗಳು ಸಮನಾಗುತ್ತವೆ ಅಂತಕ್ಕಂಥ ನೋಡ್ಬೇಕಷ್ಟೇ. ಈಗ 10/15, 12/15 ಅಂದ್ರೆ ಇವೆರಡರ ನಡಬರ್ಕ್ ಒಂದೇ ಹೊಣತು 11/15 ಅನ್ನುವಂಥದ್ದು. ಆದ್ರೆ ನಾವು ಪ್ರಶ್ನೆ ಕೇಳಿದ್ 5 ಭಾಗಲಬ್ಧ ಸಂಖ್ಯೆ ಕೇಳ್ಯಾರ. ಹಾಗಾಗಿ 5 ಭಾಗಲಬ್ಧ ಸಂಖ್ಯೆ ಕೇಳಿದಾಗ ನಾವು 5 + 1 ಅಂದ್ರೆ 6 ಲಿಂದ ಗುಣಾಕಾರ ಮಾಡ್ತೀವಿ. ಆದ್ರೆ ಇಲ್ಲಿ 6 ಲಿಂದ ನಾ ಮಾಡೀನಿ, 5 ಲಿಂದ ಮಾಡಿದ್ರು ಬರ್ತದ, 4 ಲಿಂದ ಮಾಡಿದ್ರು ಕೂಡ ಬರ್ತದ. ಸಂಖ್ಯೆಗಳು ಜಾಸ್ತಿ ಬರ್ತಾ ಇವೆ. ಈಗ 10/15 ಆರ್ಲಿಂದ 10 ಆರ್ಲೆ 60, 15 6 90. 12/15 ಅಂತಕ್ಕಂತ ಇಲ್ಲಿದೆ, ಇದಕ್ಕೆ 12 6 72, 15 6 90. 60 ಭಾಗಿಲೆ 90 ಮತ್ತು 72 ಭಾಗಿಲೆ 90ರ ನಡುವೆ ಇರುವ 5 ಭಾಗಲಬ್ಧ ಸಂಖ್ಯೆಗಳು ಯಾವ್ಯಾವ ಅಂದ್ರೆ 61 ಭಾಗಿಲೆ 90, 62 ಭಾಗಿಲೆ 90, 63 ಭಾಗಿಲೆ 90, 64 ಭಾಗಿಲೆ 90, 65 ಭಾಗಿಲೆ 90, 68 ಭಾಗಿಲೆ 90, 69, 70, 72 ಭಾಗಿಲೆ 90 ಅಂತ ಈ ರೀತಿ ಬರ್ತಾ ಇವೆ. ನಡುವಿನ ಅಂದಾಗ 72ಕ್ಕಿಂತ ಕಡಿಮೆ ಇರ್ತಕ್ಕಂಥ 71 ಭಾಗಿಲೆ 90, 61 ಭಾಗಿಲೆ 90ರಿಂದ 71 ಭಾಗಿಲೆ 90ರವರೆಗೆ ಬರುವಂತ ಯಾವುದಾದರೂ 5 ಭಾಗಲಬ್ಧ ಸಂಖ್ಯೆಗಳನ್ನು ಇಲ್ಲಿ ಬರೀಬೇಕು ಅನ್ನುವಂತಹ ಉತ್ತರ. ಹಾಗೆ ಇಲ್ಲಿ ನಾನು 5ಅನ್ನ ಬರೆದಿದ್ದೇನೆ. ಈಗ ಚಟುವಟಿಕೆ 1.3 ಕೂಡ ಇದರಲ್ಲೇ ಸ್ವಲ್ಪ ಭಾಗವನ್ನು ತೆಗೆದುಕೊಳ್ಳಲಾಗಿದೆ. ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆ ಅಂತಿದೆ. ಬಟ್ಟೆ ಅಂಗಡಿಗಳ ರಿಯಾಯಿತಿ ನೀಡುವುದನ್ನು ಗಮನಿಸಿರುತ್ತೀರಿ. ಈ ಚಿತ್ರವನ್ನು ಗಮನಿಸಿ, ಅಲ್ಲಿ ಬಟ್ಟೆಗಳ ಮೇಲೆ ನೀಡಿರುವ ಶೇಕಡಾ ರಿಯಾಯಿತಿಗಳನ್ನು ನೋಡಿ ಪಟ್ಟಿಯಲ್ಲಿ ಮಾಹಿತಿಗಳನ್ನು ಭರ್ತಿ ಮಾಡಿ. ರಿಯಾಯಿತಿ ಶೇಕಡಾದಲ್ಲಿ 50% ಅಂತ. 50% ಅಂದ್ರೆ ಇದನ್ನ ಪಿ ಭಾಗಿಲೆ ರೂಪದಲ್ಲಿ ಬರೆದಾಗ ಶೇಕಡ ಎಂದರೆ 100, 50 ಭಾಗಿಲೆ ಶೇಕಡ ಅಂದ್ರೆ 100, 20% ಅಂದ್ರೆ 20 ಭಾಗಿಲೆ 100, 35% ಅಂದ್ರೆ 35 ಭಾಗಿಲೆ 100. ಇದನ್ನ ದಶಮಾಂಶ ರೂಪದಲ್ಲಿ ಮಾಡಿದಾಗ ಇದು ಎಷ್ಟಿವೆ, 2 ಸೊನ್ನೆ ಅಂದ್ರೆ 2 ಆದ ನಂತರ 0.50 ಅಂತ ಬರುತ್ತೆ. ಇಲ್ಲಿ 2 ಸೊನ್ನೆ 1 0 1 0 ಆದ 2 ಡಿವೈಡ್ ಬೈ 10 ಅಂದ್ರೆ ಎಷ್ಟು, 0.20. ಅಂದ್ರೆ ಇಲ್ಲಿ ಸಿಂಪಲ್ ಆಗಿ ನಾವು 20 ಭಾಗಿಲೆ 100 ಅಂದ ತಕ್ಷಣ ಇದನ್ನ ನಾವು ಭಾಗಾಕಾರ ಮಾಡಿ ಅಥವಾ ನೇರವಾಗಿ ಎಷ್ಟು ಸೊನ್ನೆಗಳು ಅಂದ್ರೆ 2 ಸೊನ್ನೆ ಅಂದ್ರೆ ಇಲ್ಲಿ 2 ಅಂಕಿ ಆದ ನಂತರ ದಶಮಾಂಶ ಕೊಡಬೇಕು, 0.20. ಈಗ 35 ಡಿವೈಡ್ ಬೈ 100 ಇದೆ. 35 ಡಿವೈಡ್ ಬೈ 100 ಇರ್ತಕ್ಕಂತಾನೆ ಇದು ದಶಮಾಂಶದಲ್ಲಿ ಮಾಡ್ಬೇಕಾದ್ರೆ 2 ಸೊನ್ನೆಗಳಿವೆ ಅಂದ್ರೆ ಒಂದರ ಮುಂದಿರಬೇಕು. 2 ಸೊನ್ನೆಗಳಂದ್ರೆ 2 ಅಂಕಿ ಆದ್ಮೇಲೆ ದಶಮಾಂಶ ಅಂದ್ರೆ 0.35 ಅನ್ನುವಂತ ಉತ್ತರ. ಇಲ್ಲಿ ಅಂತ್ಯವಾಗುವ ಅಂತ್ಯವಾಗದ ದಶಮಾಂಶ ಯಾವ್ದು ಅಂತ ಕೇಳಿದ್ರೆ ಇದನ್ನೂ ಅಂತ್ಯ ಆಗಿದೆ, ಇದನ್ನೂ ಅಂತ್ಯ ಆಗಿದೆ, ಇದನ್ನೂ ಕೂಡ ಅಂತ್ಯವಾಗಿರುವ ದಶಮಾಂಶಗಳು ಅಂತ. ಇನ್ನು 1.3 ದಾಗ ಎರಡನೇ ಲೆಕ್ಕ, ಈ ಕೆಳಗಿನ ಸಂಖ್ಯೆಗಳ ದಶಮಾಂಶ ರೂಪವನ್ನು ಬರೆಯಿರಿ ಅಂತಕ್ಕಂತಾನೆ ಹೇಳಿದ್ದಾರೆ. ಈಗ ಮುಂದಿನ ಒಂದು ವಿಡಿಯೋದಲ್ಲಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಮುಂದುವರಿಸೋಣ. ಚಟುವಟಿಕೆ 1.3 ಇಂದ ಮತ್ತೊಮ್ಮೆ ಅದನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಆತ್ಮೀಯರೇ, ಈ ರೀತಿಯಾಗಿ ನಾನು ಈ ಒಂದು 9ನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ನೇ ಶೈಕ್ಷಣಿಕ ಸಾಲಿಗಾಗಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಒಂದು ಚಟುವಟಿಕೆ ಪುಸ್ತಕದ ಪರಿಹಾರವನ್ನ ನಿರಂತರವಾಗಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಅಭಿನಂದನೆಗಳು.